ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ಟಾಟಾ ಅವಿನಿಯಾ. ಸೊ ಈ ಒಂದು ಕಾರ್ ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ನಾವು ಆಲ್ರೆಡಿ ಇದು ಲಾಸ್ಟ್ ಆಟೋ ಎಕ್ಸ್ಪೋಗೆ ಹೋದಾಗ ಈ ಒಂದು ಕಾರ್ ಬಗ್ಗೆ ನಾವು ವಿಡಿಯೋ ಮಾಡಿದ್ವಿ. ಬಟ್ ಅದು ಫಸ್ಟ್ ಕಾನ್ಸೆಪ್ಟ್ ವೆಹಿಕಲ್ ಆಗಿತ್ತು ಆ್ಯಂಡ್ ಇದು ಇವಾಗ ಸೆಕೆಂಡ್ ಕಾನ್ಸೆಪ್ಟ್ ವೆಹಿಕಲ್ ಅಂತ ಹೇಳ್ಬೋದು. ಅದನ್ನು ಸ್ವಲ್ಪ ಇಂಪ್ರೂವೈಸ್ ಮಾಡಿ ಮಾಡಿದ್ದಾರೆ. ಅಫ್ಕೋರ್ಸ್ ನಿಮಗೆ ಗೊತ್ತೇ ಇದೆ, ಇದೊಂದು ಪ್ರೊಡಕ್ಷನ್ ವೆಹಿಕಲ್ ಕೂಡ ಹೌದು. ಅಂದರೆ ಆಲ್ಮೋಸ್ಟ್ ಈ ಪ್ರೊಡಕ್ಷನ್ ಇದೇ ರೀತಿ ಇರುತ್ತೆ ಆ್ಯಂಡ್ ಇದನ್ನ ಪ್ರೊಡಕ್ಷನ್ ರೆಡಿ ವೆಹಿಕಲ್ ಅಂತ ಬೇಕಾದರೂ ಹೇಳ್ಬೋದು. ಬಟ್ ಪ್ರೊಡಕ್ಷನಿಗೆ ಬಂದಾಗ ಒಂದಷ್ಟು ಸ್ವಲ್ಪ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿ ಈ ಒಂದು ಕಾರ್ನ ತರ್ತಾರೆ. ಬಟ್ ನಾವು ಲಾಸ್ಟ್ ಟೈಮ್ ಅವಿನಿಯಾಗೆ ಮತ್ತೆ ಈ ಒಂದು ಅವಿನಿಯಾ ಕಾನ್ಸೆಪ್ಟ್ ಎರಡನ್ನೂ ಕೂಡ ಟ್ಯಾಲಿ ಮಾಡಿದಾಗ ಅಜಗಜಾಂತರ ವ್ಯತ್ಯಾಸ ಇರೋದು ನಮಗೆಲ್ಲ ಕಂಡು ಬರುತ್ತೆ. ಸೊ ಮೊದಲನೇದಾಗಿ ಈ ಒಂದು ಅವಿನಿಯಾ ಬಗ್ಗೆ ಮಾತಾಡಬೇಕಾದ್ರೆ ಟಾಟಾದ ಎಲೆಕ್ಟ್ರಿಕ್ ಕಾರ್ ಇದು. ಒಂದು ಕಾರ್ನ ವಾಕ್ ಅರೌಂಡ್ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ, ಹೇಗೆ ಹೇಗಿದೆ ಏನಿದೆ ಅಂತ. ಸೊ ಅಫ್ಕೋರ್ಸ್ ಈ ಒಂದು ಕಾರ್ ತುಂಬಾ ಲಾಂಗ್ ಇದೆ ಮತ್ತೆ ಸ್ವಲ್ಪ ವೈಡ್ ಆಗಿದೆ. ಸೊ ಒಂದು ದೊಡ್ಡ ಒಂದು ಕಾರ್ನ ಲುಕ್ ನಿಮಗೆ ಈ ಒಂದು ಕಾರ್ ಕೊಡುತ್ತೆ. ತುಂಬಾನೇ ಫ್ಯೂಚರಿಸ್ಟಿಕ್ ಆಗಿರುವಂತಹ ಒಂದು ಡಿಸೈನ್ನ ನಿಮಗೆ ಈ ಒಂದು ಕಾರ್ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಮೊದಲನೇದಾಗಿ ನಾವು ಫ್ರಂಟಲ್ಲಿ ನೋಡೋವಾಗ ನಮಗೆ ಕನೆಕ್ಟೆಡ್ ಆಗಿರುವಂತಹ ಒಂದು ಡಿ ಆರ್ ಲೈನ್ ಇದೆ, ಅದು ನಿಮಗೆ ಇಲ್ಲಿ ಸ್ಪ್ಲಿಟ್ ಆಗಿರೋದು ಕಾಣುತ್ತೆ. ಮಿಡ್ಲಲ್ಲಿ ಅದು ಸ್ಪ್ಲಿಟ್ ಆಗಿರೋದನ್ನ ನೋಡ್ಬೋದು. ಆ್ಯಂಡ್ ಆಫ್ಕೋರ್ಸ್ ನಿಮಗೆ ಒಂದು ಫ್ರಂಟ್ ಗ್ರಿಲ್ ಏನಿದೆ ಅದು ನಿಮಗೆ ಕ್ಲೋಸ್ ಆಗಿದೆ. ಯಾವುದೇ ರೀತಿ ಏನು ಕೂಡ ಹೊರಗಿಂದ ಒಳಗಾಗಲಿ ಒಳಗಿಂದ ಹೊರಗಾಗಲಿ ಏನು ಕೂಡ ಪಾಸ್ ಆಗಲ್ಲ, ಕಂಪ್ಲೀಟ್ ಕ್ಲೋಸ್ ಆಗಿರೋ ರೀತಿ ಇದೆ. ಆ್ಯಂಡ್ ನಿಮ್ಗೆ ಸೈಡಲ್ಲಿ ನೋಡಿದ್ರೆ ನಮಗೆ ಇಲ್ಲಿ ಫಾಗ್ ಲ್ಯಾಂಪ್ನ ಒಂದು ಪ್ಲೇಸಲ್ಲಿ ನಮಗೆ ಅವಿನಿ ಅನ್ನೋ ಒಂದು ಬ್ಯಾಡ್ಜಿಂಗ್ ಕೊಡ್ತಿದ್ದಾರೆ. ಆ್ಯಂಡ್ ಮ್ಯಾಟ್ರಿಕ್ಸ್ ಟೆಕ್ನಾಲಜಿ ಅಂತ ಅಂದರೆ ಅದರ ಒಂದು ಲೈಟ್ ಏನಿದೆ, ಹೆಡ್ಲೈಟ್ ಏನಿದೆ, ಅದನ್ನು ಅವರು ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಅದು ಬಿಟ್ಟರೆ ವೆಂಟ್ಸ್ ಎಲ್ಲ ನಮಗೆ ಅದರಲ್ಲಿ ಸಿಗುತ್ತೆ. ನೋಡೋಕ್ಕಂತೂ ನಾನು ಆವಾಗಲೇ ಹೇಳ್ದಂಗೆ ತುಂಬಾ ಫ್ಯೂಚರಿಸ್ಟಿಕ್ ಆಗುತ್ತೆ ಡಿಸೈನ್. ಡ್ಯುಯಲ್ ಟೋನ್ ಕಲರ್ ಅಂತ ಹೇಳ್ಬೋದು ನಿಮಗೆ. ಒಂದು ನೀಲಿ ಮತ್ತು ತಿಳಿ ನೀಲಿ ಕಲರ್ ಮತ್ತು ನಮಗೆ ಅಲ್ಲಿ ಹುಡ್ಡಲ್ಲಿ ಬ್ಲ್ಯಾಕ್ ಕಲರ್ನ ಫಿನಿಶಿಂಗನ್ನು ಒಂದು ಈ ಒಂದು ಕಾರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಆವಾಗಲೇ ಹೇಳ್ದಂಗೆ ತುಂಬಾ ಅಗ್ರೆಸಿವ್ ಆಗಿರುವಂಥ ಲುಕ್. ಆ್ಯಂಡ್ ನಿಮಗೆ ಸೈಡಲ್ಲಿ ನೋಡುವಾಗ ದೊಡ್ಡ ಅಲೈ ವೀಲ್ಸ್ ನಮಗೆ ನೋಡ್ಬೋದು. ಆ್ಯಂಡ್ ಅದರ ಮಧ್ಯ ಅವಿನಿಯನ್ನ ಬ್ಯಾಡ್ಜಿಂಗ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದೇ ರೀತಿ ನಾವಿಲ್ಲಿ ಪಿರೆಲ್ಲಿಯ ಟೈರ್ ಕೂಡ ನಿಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಟಾಟಾದವರು ಅವಾಗವಾಗ ಇನ್ವೆನ್ಷನ್ನ ಮಾಡ್ತಾ ಇರ್ತಾರೆ, ತುಂಬ ಎಕ್ಸ್ಪೆರಿಮೆಂಟ್ಸ್ನೆಲ್ಲ ಮಾಡ್ತಾ ಇರ್ತಾರೆ. ಆ್ಯಂಡ್ ಆ ಒಂದು ಕ್ಯಾಟಗರಿಗೆ ನಮಗೆ ಈ ಒಂದು ಕಾರ್ನ ಕೂಡ ಸೇರಿಸ್ಬೋದು ಅಂತ ಹೇಳ್ಬೋದು. ನಾನು ಅವಾಗಲೇ ಹೇಳ್ದಂಗೆ ಡ್ಯೂಯಲ್ ಟೋನಲ್ಲಿ ಇದೆ. And flush door handle bars ನಮಗೆ ಅಲ್ಲಿ ಸಿಗುತ್ತೆ. ಅದೇ ರೀತಿ ನಮಗೆ ಬ್ಲ್ಯಾಕ್ಔಟ್ ಆಗಿರುವಂತಹ ಒಂದು ಓ ಆರ್ ಎಮ್ ಸಿಗ್ತಾ ಇದೆ, ಅದರಲ್ಲಿ ನಮಗೆ ಇಂಡಿಕೇಟರ್ಸ್ ಕೂಡ ಸಿಗ್ತಾ ಇದೆ. ಆ್ಯಂಡ್ ಕೆಳಗಡೆ ನಿಮಗೆ ಒಂದು ಡಮ್ಮಿ ಕ್ಯಾಮ್ರಾ ನೋಡ್ಬೋದು. ಅಫ್ಕೋರ್ಸ್ ಇದು ನಿಮಗೆ ಪ್ರೊಡಕ್ಷನ್ ವರ್ಷನಿಗೆ ಬಂದಾಗ ಅಲ್ಲಿ ಕ್ಯಾಮ್ರಾ ಇಟ್ಟೇ ಕಳಿಸ್ತಾರೆ. ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಆಗಿರ್ಬೋದು, ಅಡ್ಯಾಸ್ ಆಗಿರ್ಬೋದು, ಇನ್ನಿತರ ಎಲ್ಲ ಫೀಚರ್ಸ್ ಕೂಡ ಒಂದು ಕ್ಯಾಮ್ರಾ ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಒಂದು ಕಾರ್ನ ಒಳಗಡೆ ನೋಡುವಾಗ ತುಂಬ ರಿಚ್ ಲುಕ್ ಇರುವಂತಹ ಒಂದು ರೀತಿಯ ಫೀಲನ್ನು ಈ ಒಂದು ಕಾರ್ ಕೊಡುತ್ತೆ ನಮಗೆ. ಅದ್ರಲ್ಲಿ ನೋಡ್ಬೋದು ಒಂದು ಫ್ಲಾಟ್ ಬಾಟಮ್ ಸ್ಟೇರಿಂಗ್ ವೀಲ್ ಅಂತಲೂ ಕರಿಬೋದು ಇದನ್ನು ನಾವು ಬೇಕಾದ್ರೆ. ಸೊ ಈ ರೀತಿಯಾದಂತಹ ಒಂದು ಸ್ಟೇರಿಂಗ್ ವೀಲ್ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅಮೌಂಟ್ ಕಂಟ್ರೋಲ್ಸ್ ಎಲ್ಲ ನಮಗೆ ಇಲ್ಲಿ ನೋಡ್ಬೋದು. ಅದೇ ರೀತಿ ಒಂದು ದೊಡ್ಡದಾದ ಡಿಸ್ಪ್ಲೇ ನೋಡ್ಬೋದು. ಸೊ ಟೋಟಲಿ ಹೇಳಬೇಕಾದ್ರೆ ಒಳಗಡೆ ತುಂಬಾ ರಿಚ್ ಆಗಿರುವಂಥ ಲುಕ್ ಅನ್ನ ಈ ಒಂದು ಕಾರ್ ಹೊಂದಿದೆ ಅಂತ ಹೇಳ್ಬೋದು. ಆ, ನನ್ನ ಅನಿಸಿಕೆ ಏನಂದ್ರೆ ಈ ಒಂದು ಕಾರ್ ಪ್ರೊಡಕ್ಷನ್ ವರ್ಷನ್ ಇದೇ ರೀತಿ ಬಂತು ಅಂದ್ರೆ ಖಂಡಿತ ಟಾಟಾದ ಒಂದು ಸೇಲ್ ಬೇರೆ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಪ್ರೈಸ್ ಬಗ್ಗೆ ಹೇಳಿದ್ರೆ ಇವಾಗ ಏನು ಟಾಟಾ ಫ್ಲಾಗ್ಶಿಪ್ ಕಾರ್ಸ್ ಅಂತ ಏನು ಹೇಳ್ತೀವಿ, ಸಫಾರಿ ಮತ್ತೆ ಹ್ಯಾರಿಯರ್, ಅದಕ್ಕಿಂತಲೂ ಜಾಸ್ತಿ ಇರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂಡ್ ನಮಗೆ ಇಲ್ಲಿ ಶಾರ್ಕ್ ಫಿನ್ ಆಂಟಿನಾದಲ್ಲಿ ಎರಡು ಕ್ಯಾಮ್ರಾ ಇಟ್ಟಿರೋದನ್ನ ಕೂಡ ನೋಡ್ಬೋದು. ಸೊ ಟೋಟಲಿ ಹೇಳ್ಬೇಕಂದ್ರೆ ಈ ಒಂದು ಕಾರ್ ತುಂಬಾನೇ ಒಳ್ಳೆ ಲುಕ್ ಅನ್ನ ಕೊಡುತ್ತೆ.
ಹಿಂದ್ಗಡೆಯಿಂದ ನಮಗೆ ಅವಿನಿಯಾ ಅನ್ನೋ ಒಂದು ಲೋಗನ್ ಕೊಡುತ್ತೆ. ಸೊ ನನ್ನ ಪ್ರಕಾರ ಈ ಒಂದು ಕಾರ್ ಏನಾದರೂ ಪ್ರೊಡಕ್ಷನ್ ವರ್ಷ ಬಂದರೆ ತುಂಬಾ ಸೇಲ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಟಾಟಾ ಕಾರ್ಗಳ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತಲೂ ನಮಗೆ ಕಮೆಂಟಲ್ಲಿ ತಿಳಿಸಿ.